ರಾಮು, ಓಡೋ ಪ್ರಯತ್ನ ಮಾಡ್ಬೇಡ, ಶೂಟ್ ಮಾಡ್ಬೇಕಾಗತ್ತ.
ಕೊಲ್ರಿ, ಕೊಂದ ಬಿಡ್ರಿ. ಅಲ್ಲ, ಏನು ತಪ್ಪು ಮಾಡಿನಂತ ನೀವು ನನ್ನ ಅರೆಸ್ಟ್ ಮಾಡಕ್ ಬಂದಿರಿ? ಹಾ, ಇಷ್ಟು ದಿನ ನಮ್ ತಂಗಿ ಸಾಯಾಗ ನಿಮ್ ಕಾನೂನ ನಿಮ್ ಪೊಲೀಸ್ ಸ್ಟೇಷನ್ ಕಣ್ಣು ಮುಚ್ಕೊಂಡ್ ಕೂತಿತ್ತೇನ್ರಿ? ಆ
ಅದೇನೋ ಭಾಷಣ ಬಿಡಕ್ ಹೋಗ್ಬೇಡ. ಗೌಡ್ತಿನ ಚಂದ್ರನ ನಿನ್ನ ಕೊಂದಿದ್ದು, ಆ ಪ್ರೂಫ್ ನಮ್ ಹತ್ರ ಇದೆ, ಅದಕ್ಕೆ ಅರೆಸ್ಟ್ ಮಾಡಕ್ ಬಂದಿದ್ದು.
ಸಾಹೇಬ್ರ, ಗೌಡ್ತಿನ ಚಂದ್ರನ ನಾನ ಕೊಂದಿನ ತಿಳ್ಕೊಂಡ್ ಬಂದಿರಲ್ಲ, ಹಂಗ ಗೌಡ್ತಿ ಚಂದ್ರ ಕೂಡಿ ನನ್ನ ತಂಗಿ ಕೊಂದಾರ ಇಡೀ ಊರ್ ಕೂರ ಗೊತ್ತಿತ್ತು, ನಿಮಗ್ ಗೊತ್ತಿತ್ತು. ಅವಾಗ ಯಾಕೆ ಬರ್ಲಿಲ್ರಿ? ಎಲ್ಲಿತ್ತು ನಿಮ್ ಕಾನೂನ, ಎಲ್ಲಿತ್ತು ನಿಮ್ ಪೊಲೀಸ್ ಸ್ಟೇಷನ್? ಆದ್ರ ಈಗ ಬಂದ್ರಲ್ಲ, ಈಗ ಬಂದ್ರಲ್ಲ, ನನ್ ತಂಗಿನ ಹೊಳೆ ಕೊಡಕಾಕತ್ತೀನ್ರಿ ನಿಮಗ? ಆ
ನೀನ್ ಗೌಡ್ತಿ ಕೊಂದಿರ್ಲಿಕ್ಕಂದ್ರ ನಾ ರಾಜ ರಾಜನಾಗ ಮೇಲ್ತಿದ್ದೆ, ಗೊತ್ತೇನ್ ನಿನಗ?
ಅಂದ್ರ
ಅವತ್ ಗೌಡ್ತಾರ ಏನಂದ್ರ ಗೊತ್ತಾ?
ಪೊಲೀಸಪ್ಪ, ಆ ರಾಮ ಇದ್ರು ಒಟ್ಟ ಸತ್ರು ಒಟ್ಟ, ಅದು ನಮ್ಗೆ ಬೇಕಾಗಿಲ್ಲ. ಅವನೇನೋ ಹೆಬ್ಬಟ್ಟಿನ ಸಹಿ ಆತ್ ನೋಡ, ಅದನ್ನೊಂದ್ ಯಾವ್ದು ಪೇಪರ್ನ್ಯಾಗಾರ ಸಹಿ ಮಾಡಿಸಿ ನಮ್ ಗೌಡ್ತರ ಕೈ ಕೊಟ್ ಬಿಡಲ್ಲ.
ಅದೊಂದ್ ಕೆಲ್ಸ ನೀ ಮಾಡ್ಕೊಟ್ಟೆ ಅಂತಂದ್ರ ನೀ ಯಾವ ಸಿಟಿಯಾಗ ಯಾವ ಬಂಗ್ಲೆ ಕೇಳ್ತಿಲ್ಲ ಅದು ನಿನ್ ಕೈಯಾಗಿರುತ್ತ.
ಗೌಡ್ತಾರ ಇದೇನ್ ದೊಡ್ಡ ಕೆಲ್ಸ ರೀ, ಸಿಟಿಗೆ ಹೊಡೆದ್ರಾಗ ಮಾಡ್ಕೊಡ್ತೀನಿ.
ಯಪ್ಪ ಪುಣ್ಯಾತ್ಮ, ಹಿಂಗ ನಾವ್ ಹೇಳಿದ ಕೆಲಸ ಮಾಡಿ ಕೊಡ್ತೀನಿ ಮಾಡಿ ಕೊಡ್ತೀನತ್ತ ಇಬ್ರೆಲ್ಲ ಮೂರ್ ಮಂದಿ ಪೊಲೀಸರು ರೊಕ್ಕ ತಗೊಂಡ್ ಊರ್ ಬಿಟ್ಟು ಓಡ್ ಹೋಗ್ಯಾರ. ನೀನು ಅವ್ರಂಗ ಮಾಡಿ ಮತ್ತ.
ಒಂದ್ ವೇಳೆ ನಾ ಹೇಳಿದ ಕೆಲ್ಸ ನೀ ಮಾಡ್ಕೊಡಕ್ ಆಗ್ಲಿಕ್ಕಂತಂದ್ರ ನಿನ್ ಮೈ ಮ್ಯಾಗ ಕಾಕಿ ಇರುದಿಲ್ಲ, ನಿನ್ ಉಸಿರು ಇರುದಿಲ್ಲ.
ನೀವ್ ಹಾಕ್ತಾ ಇರೋದು ಸವಾಲು ಈ ಕಾಕಿಗೆ. ನಿಮ್ ಕೆಲ್ಸ ನಾವ್ ಮಾಡ್ಕೊಡ್ತೇವ್, ನಮ್ ಕೆಲ್ಸ. <laughs>
ಮತ್ ಇನ್ನೊಂದ್, ಈ ಕೆಲಸ ನಾವೇ ಹೇಳಿವಿ, ನೀ ನಮ್ಮಿಂದನ ಹೋಗಿ ಅಂತ ಯಾರಿಗೂ ಗೊತ್ತಾಗಬಾರ್ದು. ಅದೇನ್ ಮಾಡ್ತೀವೋ ನಮಗ್ ಗೊತ್ತಿಲ್ಲ. ಅವನ್ ಹೆಬ್ಬಟ್ಟಿನ ಸಹಿ ಖಾಲಿ ಪೇಪರ್ ಮ್ಯಾಗ ಬರ್ಬೇಕು.
ನೀವ್ ಹೊಡಿದ್ರಾಗ ಅವೇನ್ರ ಸತ್ನಂತಂದ್ರ ನನಗೇನ್ ಚಿಂತಿಲ್ಲ. ಅವನ್ ಹೆಬ್ಬಟ್ಟಿನ ಗುರುತು ಬಿಳಿ ಕಾಗದ ಪತ್ರ ಮಾಡಿಸ್ಬೇಕ. ಆ ಕಾಗದ ಪತ್ರ ನನ್ನ ಕೈಯಾಗ ಬರ್ಬೇಕ.
ನಿಮ್ ಮಾತಿನ ಪ್ರಕಾರ ನಿಮ್ ಕೆಲ್ಸ ನಾನ್ ಮಾಡ್ಕೊಡ್ತೀನಿ, ಬಟ್ ಕೊಟ್ಟ ಮಾತು ತಪ್ಪಬಾರ್ದು.
ಗೌಡ್ತಾರ ಮಾತ್ ಕೇಳಿ ಎಷ್ಟೋ ಮಂದಿ ಧನ್ಯ ಆಗ್ಯಾರ. ಹಂಗ ಗೌಡ್ತಾರ ಮಾತ್ ಮೀರಿ ಎಷ್ಟೋ ಮಂದಿ ಮಣ್ಣು ಆಗ್ಯಾರ. ನೀ ಧನ್ಯ ಅಕ್ಕಿಯೋ ಇಲ್ಲ ಮಣ್ಣು ಅಕ್ಕಿಯೋ ನಿನಗ್ ಬಿಟ್ಟಿದ್ದೆ.
ಪೊಲೀಸಪ್ಪ, ನಾವ್ ಯಾವ ನಂಬಿಕೆ ಇಟ್ಕೊಂಡ್ ನಿಮ್ ಕೆಲ್ಸ ಕೊಟ್ಟಿರ್ತೀವಲ್ಲೋ ಆ ಕೆಲ್ಸ ನೀವ್ ಮಾಡ್ಬೇಕ. ಆ ನಂಬಿಕೆ ನೀವ್ ಉಳಿಸ್ಕೋಬೇಕ.
ಆಯ್ತು ತಗೋರಿ, ನಿಮ್ ಮಾತಿನ ಪ್ರಕಾರ ಆ ರಾಮ್ಯಾನ್ ಹಿಡಿಬೇಕು, ಒದ್ ಒಳಗ್ ಹಾಕ್ಬೇಕು ಅಷ್ಟೇ.
ಏ, ನೀ ಅವನ್ ಒದ್ ಒಳಗರ ಹಾಕು ಇಲ್ಲ ಕುತ್ತಿಗೆ ಚಿಕ್ಕ ಸಾಯರ ಹೊಡಿ, ಅದು ನಮಗ್ ಬೇಕಾಗಿಲ್ಲ. ನಮ್ಗ್ ಬೇಕಾಗಿರುದು ಅವನ ಹೆಬ್ಬಟ್ಟಿನ ಗುರುತ, ಅಂದ್ರ ಅವನು ಸಹಿ.
ನೀವ್ ರೊಕ್ಕ ಬಂಗ್ಲೆ ಕೊಡ್ತೀನಂದ್ರ ನೀವ್ ಹೇಳಿ ಕೆಲ್ಸ ನಾನ್ ಮಾಡ್ಬೇಕಲ್ವಾ?
ಚಂದ್ರ, ಇವ್ನ್ಗಾಗ ಏನ್ರ ಕೊಟ್ ಕಳ್ಸ. ಯಾಕಂತಂದ್ರ ರುಚಿ ಹತ್ಲಿಕ್ಕ ಯಾವ ಮನುಷ್ಯ ಯಾವ ಕೆಲ್ಸನೂ ಮಾಡುದಿಲ್ಲ.
ನಮ್ ಗೌಡ್ತಾರ ಅಂತಕ ರೊಕ್ಕ ಇಸ್ಕೊಂಡ ಕೆಲಸ ಮಾಡ್ತೀನಿ ಅಂತ ಹೇಳಿ ಊರ್ ಬಿಟ್ಟು ಓಡಿ ಹೋದ ಪೊಲೀಸರು ಭಾಳ ಮಂದಿ ಇದಾರ. ಅದ್ರಾಗ ನೀವು ಹಂಗಾಗಕ್ ಹೋಗ್ಬೇಡ್ರಿ.
ಕಾನೂನ್ ಮಾತ್ರ ತಪ್ಪಬಹುದು, ಆದ್ರ ರೊಕ್ಕದ ಮಾತ್ರ ಹೆಂಗ್ ತಪ್ಪಕ್ಕಾಕತ್ತ?
ಗೌಡ್ತಿರ ರೊಕ್ಕದ ಆಶೆಕ ಬಂಗ್ಲೆ ಆಶೆಕ ಅವತ್ತು ಹೇಳ್ದಂಗ್ ಕುಣಿದ್ರಲ್ಲ, ನಾಚಿಕ್ ಬರ್ಬೇಕ್ರಿ ನಿಮ್ ಜನ್ಮಕ್ಕ. ಯಾಕ ದೇವ್ರಂತ ಈ ಈ ನೌಕರಿ ನಿಮಗ್ ಸಿಕ್ಕೈತೆ. ನ್ಯಾಯದ ಪ್ರಕಾರ ಹೋರಾಡ್ರಿ, ಸತ್ಯದ ಪ್ರಕಾರ ಹೋರಾಡ್ರಿ, ಬಡವರಿಗೆ ಸ್ವಲ್ಪ ಅನುಕೂಲ ಆಗ್ರಿ. ಅವಾಗ ಈ ಸಿರಿತನ ಬಂಗ್ಲೆ ತಾನಾಗಿ ಬರ್ತದ. ರೊಕ್ಕದ ಆಶೆಕ, ಸಿರಿತನದ ಆಶೆಕ, ಬಂಗ್ಲೆ ಆಶೆಕ ಕೆಲ್ಸ ಬಿಟ್ಟ ಕೆಲ್ಸ ಮಾಡಿದ್ರ ನಿಮಗ್ ನಾಳೆ ಯಾರು ಕಿಮ್ಮತ್ ಕೊಡುದಿಲ್ಲ. ಕಾಲನ ಕೆರು ತಗೊಂಡು ಹೊಡೆದು ಕಳಿಸ್ತಾರ. ಈ ನೌಕರಿ ಅಂದ್ರೆ ಏನ್ ತಿಳಿದ್ರಿ ನೀವು?
ನನಗೇನ್ ಮಾತಾಡ್ತಿಲ್ಲ, ನಡಿ ಸ್ಟೇಷನ್.
ರಾಮು, ನೋಡಿ ನಾ ಹೆಂಗ್ ಕಾಣತೀನಿ.
ಸಾವು ಅರ್ಶಿನ ನೀರು ಬಿದ್ದ ಮ್ಯಾಗ ಕೊಳ್ಳ ಕರಿಮಣಿ ಕಟ್ಟಿದ ಮ್ಯಾಗ ಫುಲ್ ಬದಲಾದಿಲ್ಲ. ಬಾ ನಮ್ಮನೆ ಹೋಗೋಣ ಬಾ, ಹತ್ತೀನಿ.
ರಾಮು, ನಾವಿಬ್ರು ಮದ್ವೆ ಆಗೋಕಿನ್ನ ಮುಂಚೆ ಆ ದೇವ್ರಿಗೆ ಬೇಡ್ಕೊಂಡಿದ್ವಲ್ಲ, ಅಲ್ಲಿ ಹೋಗೋಣ.
ಹ್ಮ್ ಹ್ಮ್ ಹೋಗೋಣ.
ಸಾವಿತ್ರಿ, ಲೇಟ್ ಆಯ್ತ ಸತ್ತ.
ಅಥವಾ ಹೋಗಿ ಬಾ ಹೋ.
ಸಾವಿತ್ರಿ ಗೊತ್ತೇ ಬಿಡ್ಲೆ.
ಸಾಹೇಬ್ರ ಕೈ ಮುಗಿತೀನ್ರಿ, ನಂದೇನು ತಪ್ಪಿಲ್ರಿ. ನನ್ ತಂಗಿನ ಕೊಂದರ್ ಕೊಂದಿನ್ರಿ ನಾನು. ನನ್ ತಪ್ಪೇನ್ ಹೇಳ್ರಿ?
ಕಾನೂನ್ ಪ್ರಕಾರ ತಪ್ಪು ಮಾಡಿಲ್ಲ, ತಪ್ಪಿಗೆ ಶಿಕ್ಷೆ ಆಗ್ಬೇಕು.
ಸಾಹೇಬ್ರ, ನಾ ತಪ್ಪು ಮಾಡೀನಿ, ಯಾರಿಲ್ಲ ಅಂದಾರ. ಆದ್ರ ಊರ್ ಕೂರ ಗೊತ್ತೈತಿ ಆ ಗೌಡ್ ತರ ನನ್ನ ತಂಗಿನ ಕೊಂದಿದ ಅಂತೇಳಿ. ಅವ್ರನ್ ಬಿಟ್ಟ ನನ್ನ ಒಳಗ ಹಾಕಾಕತ್ತಿರ್ಲ, ಇದು ನಿಮಗರ ಚಲೋ ಅನಿಸ್ತೈತಿ ಅಂದ್ರೆ?
ಲೇ ಚಲೋ ಕೆಟ್ಟ ಯಾರ್ ನೋಡಲ್ಲ, ರೊಕ್ಕ ರೊಕ್ಕ ಆಡಸ್ತೈತಿ.
ರೊಕ್ಕ ರೊಕ್ಕ ಆಟ ಆಡಿಸ್ತೈತಿ ಅಂದ್ರ ನೀವು ಗೌಡ್ ಕೊಟ್ಟು ರೊಕ್ಕ ಕಾಶಿಯಾಗೆ ನಾನು ಒಳಗೆ ಹಾಕಕ್ತಿರ್ಬೇಕಲ್ಲ.
ಲೇ ನನಗೇನ್ ತಿರುಗಿ ಮಾತಾಡ್ತಿ, ನಡಿ.
ರಾಮು, ನಾನ್ ನಿಂಗ್ ಹೇಳಿದೆ ಇಲ್ಲ, ದಾರ್ಯಾಗ್ ಬಾ ದಾರ್ಯಾಗ್ ಬಾ ಅಂತಂದ ನನ್ ಮಾತ್ ಕೇಳಲಿಲ್ಲ ನೀನ್. ನೋಡೀಗ ನೀ ಆ ಕಡೆ ಹೊಂಟಿ, ನಾ ಈ ಕಡೆ ಹೊಂಟೆ.
ಸಾವಿತ್ರಿ, ನಾ ಈ ಕಡೆ ಬೇಡ ಬಂದೀನಿ, ನೀ ಆ ಕಡೆ ಬೇಡ ಬಂದಿ. ಇರ್ಲಿ, ನೂರು ವರ್ಷ ಸುಖವಾಗಿ ಬಾಳ.
ಬುದ್ಧಿ ಹೇಳ್ದವ್ರ ಮಾತ ಕಾಲ್ ಕಸ ಮಾಡ್ಕೊಂಡಿ, ಸಿಟ್ಟಿನ ಕೈಯಾಗ ನಿನ್ ಬುದ್ಧಿ ಕೊಟ್ಟೆ, ಅದಕ್ಕ ನಿನಗೆ ಈ ಪರಿಸ್ಥಿತಿ ಬಂತ.
ಏಯ್ ನಿನ್ನ ಕಳಬಳಿ ಏನಿದ್ರು ಸ್ಟೇಷನ್ ಬಂದ್ ಮಾತಾಡಂತ ನಡಿ.
ಸಾವಿತ್ರಿ, ಯಾರವರು?
ಅವ್ರು ಅವ್ರು ನಮ್ಮ ಅಣ್ಣ ಆಗ್ಬೇಕ್ರಿ.
ಏನೋ ತಪ್ಪು ಮಾಡ್ಯಾನ, ಒದ್ದು ಇಲ್ಲ ತರ ಅವನಾಗ ನೋಡ್ತಿ, ನಡಿಯ ತಗೋನು.
ಮಾಮ, ನಾನೇನು ಕಂಡು ಕನಸು ಇವತ್ತೆಲ್ಲ ನನಸಾತಲ್ಲ?
ಮಾವ ಲೇ, ನಾನು ನಿನ್ ಗಂಡದೀನೀಗ.
ರಾಮು, ಮಾವಂದ್ರು ನೀನ, ನನ್ ಗಂಡ ಅಂದ್ರು ನೀನ, ಇನ್ ಮ್ಯಾಲಿಂದ ನನ್ಗೆಲ್ಲಾ ನೀನ.
ನನಗೆ ಯಾಕೋ ಇದು ಕನಸು ಅನ್ಸಾಕತ್ತದ. ಯಾಕಂದ್ರ ನಾನು ನೀನು ಈ ಜನ್ಮದಾಗ ಒಂದ್ ಅಕ್ಕಿಯೋ ಅಂತೇಳಿ ನಾ ಅನ್ಕೊಂಡಿದ್ದಿದ್ದಿಲ್ಲ.
ಈ ಜನ್ಮದಾಗಲ್ಲ, ಇನ್ ಏಳೇಳು ಜನ್ಮದಾಗು ನಾನ್ ನಿನ್ನಕಿನ, ನೀ ನನ್ನವನ.
ಸಾಹೇಬ್ರ, ಒಂದ್ ತಟಕ್ ಮಾತಾಡ್ಬೇಕು, ನಿಂದಿರ್ತೀರೇನ?
ಏನ್ ಮಾತಾಡ್ಬೇಕಾಗ್ಯದ?
ಗೌಡ್ತರ್ ನಿಮಗ ರೊಕ್ಕದ ಆಸೆ ಹಚ್ಚಿರ್ಬೋದು, ಹೊಲಮನಿ ಆಸೆ ಹಚ್ಚಿರ್ಬೋದು, ಅದಕ್ಕಾಗಿ ನೀವು ಗೌಡ್ತರ್ ಹೇಳ್ದಂಗೆ ಕುಣದ್ರಿ. ಆದ್ರೆ ಇವತ್ತ ಗೌಡ್ತರು ಇಲ್ಲ, ಯಾರು ಇಲ್ಲ. ಯಾಕ್ರಿ ನಿಮಗ್ ಚಲೋ ಅನ್ಸಾಕತ್ ನನ್ನ ಅರೆಸ್ಟ್ ಮಾಡಾಕತ್ತೀರೋ, ಅಥವಾ ನ್ಯಾಯದ ಪ್ರಕಾರ ನನ್ನ ಅರೆಸ್ಟ್ ಮಾಡಾಕತ್ತೀರೋ, ಇಲ್ಲ ಗೌಡ್ತರ್ ಏನಾರ ಕೊಟ್ಟರಂತ ಅದ್ರ ಋಣದಾಗ ಇರಬಾರ್ದಂತ ಅರೆಸ್ಟ್ ಮಾಡಾಕತ್ತೀರೋ?
ಗೌಡ್ತಾರ ಹೆಸರ ಎತ್ತಬೇಡ, ಮೋಸ ಮಾಡಿದ ಒಂದ ಎರಡ ನನಗ ಅವ್ರು.
ಏನ್ ಹೇಳಕತ್ತೈತಿ ನಿನಗೆ? ಅವ ಸಾತ್ರು ಚಿಂತಿಲ್ಲ, ಹೆಬ್ಬಟ್ಟಿನ ಸಹಿ ಬೇಕಂತ ಹೇಳ್ಯಾರಿಲ್ಲ. ಬಂಗ್ಲೆ ಒಳಗೆ ಇನ್ನೊಂದ್ ಬಂಗ್ಲೆ ಬೇಕಂದ್ರೆ ಹೇಳ, ಆದ್ರ ನಾವ್ ಹೇಳಿದ ಕೆಲಸ ಮಾಡಬೇಕ.
ನೀ ಬಂದಿದ್ದ ಅವಸರ ನೋಡಿದ್ರ ಕೆಲ್ಸ ಮಾಡ್ಕೊಂಡ್ ಬಂದನಂತ ಮಾಡಿದ್ದೆ, ನೀ ನೋಡಿದ್ರೆ ಕೆಲ್ಸ ಆಗ್ಲಾರಂಗ್ ಮಾತಾಡಕತ್ತಿಯಲ್ಲ.
ನೋಡಿ ಗೌಡ್ತಾರ, ತಪ್ಪು ಮಾಡ್ಲಾರೆ ಅವನಿಗೆ ಒಳಗಾಕಕ್ಕಾಗಲ್ಲ. ಅವ ತಪ್ಪನ ಸಿಗ್ಲತ್ ಕಾಯತ್ತಿನ.
ಅವ ತಪ್ಪನ್ಯಾಗ ಸಿಗುವಂತ ಮನುಷ್ಯ ಅಲ್ಲ. ಆಸ್ತಿ ಸಲುವಾಗಿ ನಮ್ ಗೌಡ್ತಾರನ್ ಕೊಲ್ಲಾಕ್ ಬಂದಾನತ್ತ ಏನಾರ ಒಂದು ಸುಳ್ಳು ಅಪರಾಧ ಹೊರ್ಸ, ಆಮ್ಯಾಗ ತಾನ ತಪ್ಪನ್ಯಾಗ ಸಿಕ್ಕೋತಾನ.
ಕಾನೂನ ನನ್ ಕೈಗಿಲ್ಲ, ಮ್ಯಾಲ ಒಂದ್ ಕೋರ್ಟ್ ಅದ, ಅಲ್ಲಿ ಗೊತ್ತಾಯ್ತ ನನ್ನ ನೌಕರಿ ಹೋಗುತ್ತ.
ಚಂದ್ರು, ನೀ ಸುಮ್ ಕುಂದ್ರು. ನೀ ಏನ್ ತಲೆ ಓಡಿಸ್ತೀಯೋ ಹೊಡ್ಸು, ಒಟ್ನಲ್ಲಿ ನಮ್ ಕೆಲ್ಸ ಆಗ್ಬೇಕ. ನಮ್ ಕೆಲ್ಸ ಆಗುತ್ತನ ನಮ್ ಮನಿ ಕಟ್ಟಿ ಕಲ್ ಹೇರಾಕ್ ಹೋಗ್ಬೇಡ.
ಸುಮ್ನೆ ನೀ ಅದು ಆಗಿಲ್ಲ ಇದು ಆಗಿಲ್ಲ ಅಂತ ಗೌಡ್ತಾರ ಮನಿ ತಕ ಬರುದು, ನಾಲ್ಕಾರು ಮಂದಿಗೆಲ್ಲ ಸಂಶಯ ಬರುದು. ಅವ ಹೊರಗಿದ್ದ ನಾವೆಲ್ಲ ಒಳಗ್ ಹೋಗುದಾಗಿತ್ತು.
ಪೊಲೀಸಪ್ಪ, ಬೆಟ್ಟ ಆಗ್ಬೇಕಂತಂದ್ರ ಹೇಳ, ನಾವ ಹೊರಗ್ ಬಂದ್ ಬೆಟ್ಟ ಹಾಕಿವಿ. ರೊಕ್ಕ ಬೇಕಂತಂದ್ರ ಹೇಳ, ನಾವ್ ಹೊರಗ್ ಬಂದ್ ನಿಂಗ್ ರೊಕ್ಕ ಕೊಡ್ತೀವಿ. ನನ್ ಕೆಲ್ಸ ಆಗೋವರ್ಗು ನೀ ನಮ್ಮನ್ ಬಂದ್ ಬೆಟ್ಟ ಹಾಕ್ ಹೋಗ್ಬೇಡ.
ಏನ್ ಮೋಸ ಮಾಡ್ಯಾರಿ ಅವರು? ಅವ್ರು ಮೋಸ ಮಾಡಿದ್ರ ನೀವು ನನ್ನ ಯಾಕೆ ಅರೆಸ್ಟ್ ಮಾಡ್ತಿದ್ರಿ? ಆ ಅವ್ರ ಏನ್ ಮೋಸ ಮಾಡ್ಯಾರ ನಿಮ್ಗ?
ಅವ್ರು ಹೇಳ್ದಂಗ್ ಕೇಳಿಲ್ಲ ಅಂತ ನನ್ನ
ಹೇಳಿದ ಕೆಲಸ ಮಾಡ್ಲಿಕ್ಕಂದ್ರ ನೀ ಹತ್ರ ಪೊಲೀಸ, ನೀ ಹತ್ರ ಗಂಡಸು.
ನಮ್ ಕಡೆಯಿಂದ ರೊಕ್ಕ ಇಸ್ಕೊಂಡು ಮತ್ ನಮ್ ಮುಂದೆ ಐದಿ ಉಬ್ಬಸ್ ನಿಂದಿರ್ತೀಯ?
ಹೇಳಿದ ಕೆಲಸ ಒಂದು ಮಾಡಕ್ಕಾಗಿಲ್ಲ, ಮತ್ ಇವ್ನ್ ಕೇಳಿದ ಶೀಟಾಗ ಬಂಗ್ಲೆ ಬೇಕಂತ ಕೈ ತುಂಬ.
ಚಂದ್ರ, ಇವ್ನ್ಗ ನಿಂದ್ರಾಕ್ ಬರ್ಬಾರ್ದು, ಹಂಗತಿ ಕಾಣ್ಸು.
ಒಬ್ಬ ಪೊಲೀಸ್ ಮೇಲೆ ಕೈ ಮಾಡತ್ತೀರಿ, ಮುಂದೇನಾಗತ್ತ ತಿಳ್ಕೊರಿ.
ಮುಂದ್ ಏನಾರ ಆಗ್ಲಿ ನಾ ಕೊಟ್ರಕ್ಕ ಹೊಳ್ ಬರ್ತಾವನ.
ನೀವು ಮಾಡಿದ ತಪ್ಪ ಒಂದ ಎರಡ ಗೊತ್ತಾದ್ರ ಕೋರ್ಟಿಗೆ ಏನಾಗತ್ತ ಗೊತ್ತಾ ನಿಮ್ಮ ಪರಿಣಾಮ?
ಚಂದ್ರ, ಎಲ್ಲರಂಗ ಇವನು ತಿರುಗಿ ಬಿಡೋಂಗದನ, ಕಳಿಸ್ಬಿಡಿ ಇವನ.
ಏ ನಡಿವೆ, ಏನಾರ ಮುಂದೆ ತಲಿ ಓಡಿಸಿದಿ ನಿನ್ನ ತಲಿನೇ ಇರಂಗಿಲ್ಲ.
ನೋಡಿದಿರಲ್ಲ, ರೊಕ್ಕ ಕೊಟ್ಟ ಆಸೆ ಹಚ್ಚೋರು ಅವ್ರ, ನಿಮ್ನ ದಾರಿ ತಪ್ಸೋರು ಅವ್ರ. ಇಂಥ ನೌಕರಿ ಇಂಥ ಕೆಲಸ ಬೇಡದವ್ರು ಸಿಗುದಿಲ್ರಿ. ಅಂತ ಪುಣ್ಯದ ಕೆಲಸ ನಿಮಗ್ ಸಿಕ್ಕದ. ಹೋಗಿ ಹೋಗಿ ಮಣ್ಣು ತಿನ್ನೋ ಕೆಲಸ ಯಾಕೆ ಮಾಡಕ್ ಹೋದ್ರಿ? ಆತ್, ನಾ ತಪ್ಪು ಮಾಡೇನಲ್ಲ, ಶಿಕ್ಷೆ ಕೊಡ್ರಿ. ಆದ್ರ ಒಮ್ಮೆ ವಿಚಾರ ಮಾಡಿ ಶಿಕ್ಷೆ ಕೊಡ್ರಿ. ಯಾರಿಂದ ತಪ್ಪಾತು, ಹೆಂಗ್ ತಪ್ಪಾತು, ಅದನ್ನೆಲ್ಲ ವಿಚಾರ ಮಾಡಿ ಶಿಕ್ಷೆ ಕೊಡ್ರಿ.
ರಾಮ, ನನ್ನ ಕರ್ತವ್ಯ ಏನೈತ್ಲ ನಾನ್ ಮಾಡ್ಬೇಕಾಗತ್ತ. ನಿನಗ್ ಶಿಕ್ಷೆ ಕಡಿಮೆ ಆಗೋತರ ನಾನ್ ನೋಡ್ಕೋತೀನಂತ. ಬಾ.
ಉಪ್ಪು ತಿಂದವ ನೀರ್ ಕುಡಿಬೇಕ, ತಪ್ಪು ಮಾಡ್ದವ ಶಿಕ್ಷೆ ಅನುಭವಿಸಬೇಕು. ನೀವ್ ಹೆಂಗಂತೀರಿ ಹಂಗ ಆಗ್ಲಿ.
ಮಾವ, ನಮಗ್ ಯಾರು ಬೇಡ, ಈ ದೇವ್ರ ನಮಗ್ ಕಾಯ್ತಾನಲ್ಲ ಅಷ್ಟೇ ಸಾಕ. ಆ ತಾಳಿ ನನ್ ಕೊಳ್ಳಾಕಟ್.
ಸಾವಿತ್ರಿ, ನಾನ ನಿನ್ ಗಂಡ, ನೀನ ನನ್ನ ಹೆಂಡತಿ ತಿಳಿ ಆ ಬ್ರಹ್ಮ ಪದ್ರಾಗ ಗಂಟ ಹಾಕಿ ಕಳ್ಸ್ಯಾನ. ಅಂತದ್ರಾಗ ದೈವ ಆದ್ರೇನು ದೇವ್ರಾದ್ರೇನು, ನಾನು ನೀನು ಗಂಡ ಹೆಂಡತಿನ.
ಹ್ಮ್, ಅದು ಮತ್ ನಿಜಾನ. ಆದ್ರ ನಿಮ್ ಕೈಯಾರ ಈ ತಾಳಿ ನನ್ ಕೊಳ್ಳಾಕ್ ಕಟ್ಟಿದ್ರೆ
ಆಯ್ತು ತಗೋ, ನಮ್ಮೂರಾಗ ಬೆಂಕಿ ಅಂತ ದೇವ್ರ ಮುಂದೆ ಒಂದು ಮಾತು ಕೊಡ್ತೀನಿ, ಕಡಿತಕ ನಿನ್ನ ಚಂದ ನೋಡ್ಕೋತೀನಿ ಬಾ.
ನಮ್ಮಿಬ್ರು ಪ್ರೀತಿಗೆ ಎಷ್ಟು ಮಂದಿ ಎದುರಾದ್ರ, ಆದ್ರ ನೀ ನನ್ ಗಂಡ ಆದಿಲ್ಲ, ಅಷ್ಟೇ ಸಾಕ್ ನಂಗ್.